ಪರಲೋಕದ ಪಿತನೇ, ಬೆಳಕಿನ ಮತ್ತು ಒಳ್ಳೆಯತನದ ಮೂಲವಾದ ನೀನಾದ ದೇವರ ಸನ್ನಿಧಿಯಲ್ಲಿ ನಾನು ತೆರೆಯಲ್ಪಟ್ಟ ಹೃದಯದೊಂದಿಗೆ ಬರುತ್ತಿದ್ದೇನೆ. ನಾನು ನಿನ್ನನ್ನು ಅರಿಯುವ ಮುಂಚೆಯೇ ನೀನು ನನ್ನನ್ನು ಪ್ರೀತಿಸಿದ್ದೀ. ಯೇಸು ಕ್ರಿಸ್ತನ ಮೂಲಕ ನೀನು ನನ್ನನ್ನು ವಿಮೋಚಿಸಿ ಹೊಸ ಜೀವವನ್ನು ದಯಪಾಲಿಸಿದ್ದೀ. ಇಂದು, ಕರ್ತನೇ, ನಿನ್ನ ಸಾನ್ನಿಧ್ಯದಲ್ಲಿ ವಿಶ್ರಾಂತಿ ಪಡೆಯಲು ಬಯಸುತ್ತೇನೆ. ನಿನ್ನ ಶಾಶ್ವತ ಪ್ರೀತಿಯಲ್ಲಿ ಮುಳುಗಿ, ಎಲ್ಲ ಬುದ್ಧಿಯನ್ನು ಮೀರಿದ ಶಾಂತಿಯೊಂದಿಗೆ ನನ್ನ ಮನಸ್ಸನ್ನು ತುಂಬಿಸು. ನಿನ್ನ ಅಚಲ ಪ್ರೀತಿಯ ನಂಬಿಕೆಯಲ್ಲಿ ನನ್ನ ಹೃದಯವನ್ನು ಸ್ಥಿರವಾಗಿ ಇರಿಸು. ಪ್ರಿಯ ಪಿತನೇ, ನಿನ್ನ ಪ್ರೀತಿಯನ್ನು ಜೀವಜಲದ ನದಿಯಂತೆ ನನ್ನ ಮೇಲೆ ಸುರಿಸು, ಅದು ನನ್ನ ಆತ್ಮವನ್ನು ಶುದ್ಧಗೊಳಿಸಿ, ನವೀಕರಿಸಿ ಮತ್ತು ಗುಣಪಡಿಸಲಿ. ಪರಿಶುದ್ಧಾತ್ಮನೇ, ನನ್ನೊಳಗೆ ವಾಸಮಾಡಿ, ನನ್ನ ಚಿಂತನೆಗಳನ್ನು ಪ್ರಕಾಶಗೊಳಿಸಿ, ನನ್ನ ಗಾಯಗಳನ್ನು ಗುಣಪಡಿಸಿ ಮತ್ತು ನನ್ನ ಹೃದಯವನ್ನು ಆನಂದ ಮತ್ತು ನಿರೀಕ್ಷೆಯಿಂದ ತುಂಬಿಸು. ಕ್ರಿಸ್ತನ ಕಣ್ಣುಗಳ ಮೂಲಕ ಲೋಕವನ್ನು ಜನರನ್ನು ನೋಡುವುದಕ್ಕೆ ನನ್ನನ್ನು ಕಲಿಸು, ಮಿತಿಯಿಲ್ಲದೆ ಪ್ರೀತಿಸಲು, ಷರತ್ತುಗಳಿಲ್ಲದೆ ಕ್ಷಮಿಸಲು ಮತ್ತು ವಿನಮ್ರತೆಯಿಂದ ಸೇವಿಸಲು ಶಕ್ತಿ ನೀಡು. ನನ್ನ ಜೀವನವು ನಿನ್ನ ಕೃಪೆಯ ಪ್ರತಿಫಲವಾಗಿರಲಿ, ಈ ಲೋಕದಲ್ಲಿ ನಿನ್ನ ಪ್ರೀತಿಯ ಸಾಧನವಾಗಿರಲಿ. ಕರ್ತನಾದ ಯೇಸು ಕ್ರಿಸ್ತನೇ, ನೀನು ಪಿತನ ಪ್ರೀತಿಯ ಪರಿಪೂರ್ಣ ಪ್ರಕಟಣೆಯಾಗಿದ್ದೀ. ನನ್ನ ಪಾಪಗಳನ್ನು ನೋವನ್ನು ಹೊತ್ತುಕೊಂಡು ಸಮಸ್ತ ಮಾನವಕುಲವನ್ನು ಅಪ್ಪಿಕೊಳ್ಳಲು ನಿನ್ನ ಕೈಗಳನ್ನು ವಿಸ್ತರಿಸಿದ್ದೀ. ಪ್ರತಿದಿನವೂ ನಿನ್ನೊಂದಿಗೆ ನಡೆಯಲು ಶಕ್ತಿಯನ್ನು ನೀಡು. ನನ್ನ ಭಯಗಳು, ಅನುಮಾನಗಳು ಮತ್ತು ಭಾರಗಳನ್ನು ನಿನ್ನ ಪಾದಗಳ ಬಳಿ ಇಡಲು ನನಗೆ ಸಹಾಯ ಮಾಡು. ನನ್ನ ವಿಶ್ವಾಸವನ್ನು ಬಲಪಡಿಸಿ, ನಿನ್ನ ಪ್ರೀತಿಯಲ್ಲಿ ಆಳವಾಗಿ ನೆಲೆಸಿದವನಾಗಿ ಇರಲು ಶಕ್ತಿ ನೀಡು. ನಿನ್ನ ಕೃಪೆ ನನ್ನ ಮೂಲಕ ಹರಿದು, ನಾನು ಭೇಟಿಯಾಗುವ ಎಲ್ಲರಿಗೂ ಸಾಂತ್ವನ, ಬೆಳಕು ಮತ್ತು ನಿರೀಕ್ಷೆಯನ್ನು ತರಲಿ. ಸರ್ವಶಕ್ತನಾದ ದೇವರೇ, ಕೃತಜ್ಞತೆಯುಳ್ಳ ಹೃದಯದಿಂದ ನಿನ್ನನ್ನು ಸ್ತುತಿಸುತ್ತೇನೆ. ನನ್ನ ಸಂಪೂರ್ಣ ಜೀವನವು ನಿನ್ನ ನಾಮವನ್ನು ಮಹಿಮೆಪಡಿಸುವ ಹಾಡಾಗಿರಲಿ. ನನ್ನ ಕುಟುಂಬದಲ್ಲಿ, ಸಭೆಯಲ್ಲಿ ಮತ್ತು ನೀನು ಕಳುಹಿಸಿದ ಎಲ್ಲ ಸ್ಥಳಗಳಲ್ಲಿ ನಿನ್ನ ಪ್ರೀತಿಯ ಪಾತ್ರವಾಗಿರುವಂತೆ ನನ್ನನ್ನು ಉಪಯೋಗಿಸು. ಎಂದಿಗೂ ಕೊನೆಗಾಣದ ನಿನ್ನ ಶಾಶ್ವತ ಪ್ರೀತಿಗೆ ಧನ್ಯವಾದಗಳು. ಯಾವುದೇ ವಸ್ತುವು ನಮ್ಮನ್ನು ಆ ಪ್ರೀತಿಯಿಂದ ಬೇರ್ಪಡಿಸಲಾರದು. ನಿನ್ನ ಸಾನ್ನಿಧ್ಯದಲ್ಲಿ ನಾನು ಶಕ್ತಿ, ಶಾಂತಿ ಮತ್ತು ನಿಜವಾದ ಆನಂದವನ್ನು ಕಂಡುಕೊಳ್ಳುತ್ತೇನೆ. ಮಹಿಮೆ, ಗೌರವ ಮತ್ತು ಸ್ತುತಿಗಳು ನಿನಗೆ ಮಾತ್ರವಾಗಲಿ, ಈಗಲೂ ಯುಗಯುಗಾಂತರಕ್ಕೂ. ಆಮೆನ್.